ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ಸಾಬೀತುಪಡಿಸಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್. ಚಿಂತಾಮಣಿ ರೋಹಿತ್ ಹಾಗೂ ಅವರ ಸಹಪಾಠಿಗಳು ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಸ್ಪಷ್ಟಪಡಿಸಿದರು. ಇಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳು ಸಾಬೀತುಪಡಿಸಲಿ, ಆರೋಪ ಮಾಡುವ ಮುಂಚೆ ಅಕ್ರಮಗಳು ನಡೆದಿರುವ ಎಲ್ಲಾ ದಾಖಲೆಗಳು ಮುಂದೆ ಇಟ್ಟು ನಂತರ ಆರೋಪ ಮಾಡಲಿ ಎಂದು ದೂರಿದ ಅವರು, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎಂದು ಹೇಳಿದರು. ನನ್ನ ಮೇಲೆ ಆರೋಪ ಮಾಡುವ ಮುಂಚೆ ರೋಹಿತ್ ಹಾಗೂ ಅವರ ಸಹಪಾಠಿಗಳು ಅವರ ಬೆನ್ನು ತಟ್ಟಿ ನೋಡಿಕೊಳ್ಳಿ ಎಂದು, ಅವರು ಮಾಡಿರುವ ಅಕ್ರಮಗಳು ಶೀಘ್ರದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡುತ್ತೇನೆ ಎಂದು ವಿವರಿಸಿದರು. ವರದಿ ಸೀನಾಟಿ, ಚಿಂತಾಮಣಿ.
ಇದೆಲ್ಲ ನಿನ್ಗೆ ಕೋರ್ಟ್ಗೆ ಹೋಗಿದೆಯಲ್ಲ ನೋಡ, ಕೋರ್ಟ್ಗೆ ಏನ್ ಕೇಳಿದೆಯಾ? ಟೆಂಪರರಿ ರಿಜಿಸ್ಟರ್ ಇದು ಕೊಡಿ ಅಂತ ಹೇಳಿದೆ, ಸ್ಟೇ ಆರ್ಡರ್ ಏನ್ ಮಾಡಿದ್ದಾರೆ? ಕೊಡಕ್ಕಾಗಲ್ಲ ಅಂತ ಕೋರ್ಟಿಂದ ಬಂದಿದೆ, ತಗೋ. ಲೋಕಾಯುಕ್ತ ಹೋಗಿದೆ, ಲೋಕಾಯುಕ್ತ ಏನಾಗಿದೆ ಹೇಳಿದೆ. ಯಾವ್ದು ಆರೋಪ ಚೆನ್ನಾಗಿದೆ ನೀವು ಯೋಚನೆ ಮಾಡಿ. ಇಲ್ಲ, ಉಪ್ಪು ತಿಂದಿದ್ರೆ ನಾವು ನೀರು ಕುಡಿತೀವಿ, ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಪ್ಪ, ಬಿಡ್ಬೇಡ. ಅವನ್ನ ಕರ್ಕೊಂಡು ಇವನ್ನ ಕರ್ಕೊಳ್ಳೋದು, ಇದು ಮಾಡೋದು. ಇವಾಗ ತನ್ನ ತನ್ನ ಜೊತೆಯಲ್ಲಿದೆ ಅಂತ ಹೇಳ, ತನ್ನಿಗೆ ಕರ್ಕೊಂಡು ಮಾತಾಡಿ. ಏನಪ್ಪ ರಿಯಲ್ ಆಗಿ ಭಯ ಪಡಿಸಿದಾರ? ಆಜಿ ಸಭೆನ ಅಧ್ಯಕ್ಷರನ್ನು ದುಡ್ಡು ಕೊಡ್ತೀವಿ ಅಂತ ಹೇಳಿದಾರ? ಇನ್ನು ನೀವು ಮಾಡಿರೋ ಕೆಲಸ ಹಂಗಿದೆ, ನಿಮ್ದೇ ಸಹಿ ಇದೆ, ನೀವು ಹೋಗ್ತೀರಪ್ಪ ಅಂತ ನಾನು ಕೇಸ್ ಮಾಡ್ಬೇಕು ನಿಮ್ಮ ಮೇಲೆ, ಬಿಡ್ತೀನ? ಮಾನ ನಷ್ಟ ಮೊಕದ್ದಮೆ ಹಾಕ್ತೀನಿ ಐದು ಕೋಟಿಗೆ, ನನಗೂ ಎಲ್ಲ ಗೊತ್ತು. ನೀನೇನು ವಾದ ಮಾಡಿದ್ಯೋ ಎಲ್ ಎಲ್ ಬಿ ಆಗಿ, ನಾನು ದೇವರಾಣೆ, ನಾನು ಕೋರ್ಟಲ್ಲಿ ನಾನು ಲಾಯರ್ ಬರ್ದೇ ಇದ್ದಾಗ ನಾನು ವಾದ ಮಾಡಿ ಕೇಸ್ ಗೆದ್ದಿರೋ ನಾನು, ನನಗೆ ಥರ್ಡ್ ಕ್ಲಾಸ್ ಅಂತೀಯ ನೀನು. ನಾನು ನನ್ನ ಸದಸ್ಯರಿಂದ ಏನು ಹದಿನೇಳು ಜನ ಇದ್ದೀರ, ಹದಿನೇಳು ಜನ ನಮ್ಮ ಸದಸ್ಯರನ್ನ ಕೇಳಿ, ನಾನು ಎಂಟು ವರ್ಷದಿಂದ ನಾನು ಪಂಚಾಯತಿಲಿದ್ದೀನಿ. ಟೀ ಕಾಫಿ ಕುಡಿತಾ ಇರಲಿಲ್ಲ, ಸಾಮಾನ್ಯ ಸಭೆ ಆದ್ರೂ ಊಟ ಮಾಡ್ತಾ ಇರಲಿಲ್ಲ ನಾನು. ನಾನು ಮಾಡಬಾರ್ದು. ನಾನು ಪಂಚಾಯತಿನ ನನ್ನ ಜೇಬಲ್ಲಿ ದುಡ್ಡಿದ್ರೆ ಯಾವ ಥರ ಖರ್ಚು ಮಾಡಬೇಕು, ನನ್ನ ಪಂಚಾಯತ್ ಸರ್ಕಾರ ಅನುದಾನ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಥ್ರೋಟ್ ತಾಲೂಕಲ್ಲಿ ಎಲ್ಲ ಪಂಚಾಯತಿಗೆ ತಿಳಿಸಿ ಪ್ರತಿ ತಿಂಗಳು ನಾನು ಮೀಟಿಂಗ್ ಮಾಡ್ತಾ ಇದ್ದೀನಿ. ಹದಿನೈದು ಜನ ಸದಸ್ಯರಿದ್ದಾರೆ, ಏನೇನು ಹೆಚ್ಚು ಕಮ್ಮಿ ಇದ್ರೆ ಅವ್ರಿಗೆ ನಮ್ಮಿಂದ ಏನು ಬೇಕಾದ್ರೂ ಆಕ್ಷನ್ ತಗೊಂತಾರೆ. ಎರಡನೇ ಮಾತು, ಯಾವ ಪಂಚಾಯತಿಯಲ್ಲಿ ಮೂವತ್ತು ಲಕ್ಷ ನನ್ನ ಫಿಫ್ಟೀನ್ ಪೇಮೆಂಟಲ್ಲಿ ಒಂದು ಅಕೌಂಟಲ್ಲಿ ಇಕ್ಕಿಲ್ಲ. ಫಿಫ್ಟೀನ್ ಪೇಮೆಂಟು ಒಂದು ಅಕೌಂಟ್ ಯಾವ ಥರ ಖರ್ಚು ಮಾಡಬಹುದು ಅಧ್ಯಕ್ಷರು ಅನ್ನೋದು, ಪಿ ಡಿ ಒ ಅನ್ನೋದು ಎಲ್ಲರ ಗಮನಕ್ಕೂ ಇರುತ್ತೆ.
ನಾನು ಮೂವತ್ತು ಲಕ್ಷ ಉಳಿಸಿದ್ದೀನಿ. ನೆಕ್ಸ್ಟು ಏನಂತೆ ನಾನು ಇವತ್ತು ಹೇಳಲಿಲ್ಲ, ಗಾಂಧಿ ಜಯಂತಿ ಎರಡನೇ ತಾರೀಕು ಹೇಳ್ತೀನಿ. ವಿಶೇಷ ಗಾಂಧಿ ಪುರಸ್ಕಾರ ತರೋ ರೀತಿಯಲ್ಲಿ ನಾನು ಪಂಚಾಯತ್ ನಡ್ಸ್ಕೊಂಡು ಹೋಗಿದ್ದೀನಿ. ಅಧ್ಯಕ್ಷರು ಇಲ್ಲ ಅಂತ ಹತ್ತು ನಿಮಿಷ ಯಾರೋ ವೇಟ್ ಮಾಡಕ್ಕೆ ಯಾವ ಕೆಲಸಕ್ಕೂ ನಾನು ಕೊಟ್ಟಿಲ್ಲ. ಮಾಮೂಲಿ ಪ್ರತಿಯೊಬ್ಬರು ಶತ್ರು ಅನ್ನೋದಿರುತ್ತೆ, ಶತ್ರುತನ ನೀವು ತೋರ್ಸ್ಕೊಂಡು ಹೋಗ್ತಾ ಇದ್ದೀರಾ, ಒಳ್ಳೇದು. ಆ ಥರ ಒಂದು ಮನುಷ್ಯತ್ವ ಆಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಾಂತ ಬಗ್ಗೆ, ಸಂವಿಧಾನದ ಬಗ್ಗೆ ಹೇಳ್ತಾ ಈ ನಡಿಗಳು ಸರಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಹಾಗಾದ್ರೆ ಅವ್ರು
ಅದು ಮೊದಲು ಮಾಡಿದ್ರೆ ಈ ಸತ ನಾವು ಮಾಡಲೇಬೇಕು. ಇಲ್ಲಿ ತೋರಿಸ್ತೀನಿ, ನೈಂಟಿ ಸಿಕ್ಸ್ ಅಲ್ಲಿ ಕ್ರಯ ಆಗಿದೆ, ನೀನೆಲ್ಲ ಇಲ್ಲಿ ಅಂಡರ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲನ ಆಗ್ಲೇ ರೋಡ್ ಇದೆ ಅಂದ್ರೆ ನೀವೇ ಮಾಧ್ಯಮವ್ರು ನೋಡಿ, ಇವಾಗ ನಾನು ಸ್ವಲ್ಪ ನೋಡಿ ರೋಡ್ ಇದ್ರೆ ಹಾಕಿ, ರೋಡ್ ಇದೆ ಅಂತ ನೀವು ಬರ್ದ್ಕೊಡಿ ಅಂತ ನಮ್ಮ ಹತ್ರ ಆಮಿಷ್ ಮಾಡಕ್ ಬಂದ್ರು. ನಾವು ಆಮಿಷ್ ಜಗ್ಗವರಲ್ಲಪ್ಪ, ನಾವು ರೋಡ್ ಏನಿದೆ ಅದು ಕೊಡ್ತೀವಿ ಅಂತ ಹೇಳಿದೀವಿ. ಅಂಡರ್ ಮಾಡಿ ಇಕ್ಕಿದ್ದೀನಿ ನಾನೆಲ್ಲ ಡಾಕ್ಯುಮೆಂಟ್ಸ್. ನೈಂಟಿ ಸಿಕ್ಸ್ ಅಲ್ಲಿ ರಸೂಲ್ ಸಾಬ್ ಅವರು ರೋಡ್ ಬಿಟ್ಟಿದ್ರು ಅಂತ ಇನ್ಯಾರೋ ಪಕ್ಕದಲ್ಲಿ ಪುಂಗಾಣಿ ಹೇಳ್ತಾನೆ. ರಸೂಲ್ ಸಾಬ್ ಅವರ ಸೈನ್ ಮಾಡಿದಾರಲ್ಲ, ರೋಡ್ ಇಲ್ಲ ಇದಕ್ಕೆ ಚೆಕ್ಬಂದಿಗೆ, ರಸೂಲ್ ಸಾಬ್ ಸೈನ್ ಇದೆ ಅಲ್ಲ, ರಸೂಲ್ ಸಾಬ್ ಸೈನ್ ಇದೆ ಅಲ್ಲಪ್ಪ. ನಮ್ದೇನಿರುತ್ತೆ, ಪಂಚಾಯತಿ ಏನ್ ಮಾಡ್ಬೇಕು ಅದು ನಮ್ ಜವಾಬ್ದಾರಿ ಎಷ್ಟಿರುತ್ತೆ ಅಷ್ಟನ್ನ ಮಾಡಿದ್ದೀವಿ. ನೀವು ರೋಡ್ ವಿಚಾರ ಅದೇ ರೋಹಿದವ್ರೆ ಏನ್ ಹೇಳ್ತಾ ಇದ್ದೀರಾ, ನಾವ್ ಏನೇನೋ ಮಾಡ್ತಾ ಇದ್ದೀವಿ, ಅದಕ್ಕೆ ತಿರುಮಂತವಾಗಿ ಹೋಗ್ತಾ ಇದಾರೆ, ಅದ್ರ ಇದಕ್ಕೆ ಹೋಗ್ತಾ ಇದೆ. ಅಪ್ಪಯ್ಯ, ನೀನ್ ಏನೇನ್ ಮಾಡ್ತಾ ಇದ್ದೀನಿ ನನ್ಗೆಲ್ಲ ಗೊತ್ತು. ನೀನ್ ಕೆ ಆರ್ ಪುರದಲ್ಲಿ ಅಂಗಡಿ ಹಾಕಿದ್ರ ಕಡೆ ಲೋನ್ ತಗೊಳ್ಳೋ ಹತ್ರ ನನ್ನ ಹೆಸರು ಕೊಟ್ಟಿದ್ದೀಯ, ಅಲ್ಲಿ ಏನ್ ಮಾಡ್ಬಿಟ್ಟು ಬಂದಿದೀಯ ಅವ್ರು ನನಗೆ ಫೋನ್ ಮಾಡಿ ಕೇಳಿದಾರೆ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಯಾರು ರೋಹಿತ್ ಎಲ್ಲಿದ್ದಾರೆ, ಅದು ನಿಮ್ಗೆ ಏನ್ ಬೇಕು ನಿಮ್ ನಂಬರ್ ಕೊಟ್ಟಿದಾರಂತ ಅದು ನನ್ನ ಹತ್ರ ಇದೆ. ಈ ಸ್ಕೂಲಲ್ಲಿ ನಡೆದಿದ್ದ ವಿಚಾರಕ್ಕೆ ಆ ಹುಡುಗನ್ಗೆ ಎತ್ಕೊಂಡೋಗಿ ಎಲ್ಲಿ ಬಿಟ್ಟು ಏನೇನ್ ನೀನ್ ಡೀಲಿಂಗ್ ಹೋಗಿದೆ, ಏನೇನ್ ಡೀಲಿಂಗ್ ಮಾಡಿದೆ ಅದೆಲ್ಲ ನಾನು ಜೇಬಲ್ಲಿ ಮಾಡ್ಕೊಂಡಿದ್ದೀನಿ. ಗಾಂಜಾದಲ್ಲಿ ಏನೋ ಗಲಾಟೆ ಆಯ್ತು ಅಂತ ಹೇಳ್ಬಿಟ್ಟು ಗಾಂಜಾ ಬಗ್ಗೆ ಏನೋ ಬಂದಿದ್ದಕ್ಕೋಸ್ಕರ ಎಲ್ಲ ಚೆಕ್ ಮಾಡಿದಕ್ಕೋಸ್ಕರ ನನ್ನ ಮೇಲೆ ಅತ್ಯಾಚಾರ ಕೇಸ್ ಆಗ್ಬೇಕಂತ ನಿಮ್ ಮಾವನ್ ಮಕ್ಕಳು ಕರ್ಕೊಂಡ್ ಬಂದು ಅಂಗಡಿ ಎಲ್ಲ ದಬ್ಬಿ ಬೂಂದಿ ಇದು ದಬ್ಬಿ ಇದ್ ಮಾಡ್ಬಿಟ್ಕೋ ವಿಡಿಯೋ ಮಾಡ್ಕೊಂಡು ಆಸ್ಪತ್ರೆಗೆ ಹತ್ರ ಹೋಗಿ S P D S P ಹತ್ರ ಹೋಗಿ ಅವ್ರು ಏನ್ ಕೊಡ್ತೀಯ ಕೊಡ್ಬಾ ಹೋಗಪ್ಪ ಬೆಳಗ್ಗೆ ಅಂದ್ರೆ ನೀನ್ ಏನ್ ಹೇಳಿದೀಯ ಎಲ್ಲ ಗೊತ್ತಿದೆ. ಇದೆಲ್ಲ ಫಿಲಿಮಲ್ಲಿ ಮಾಡೋದಪ್ಪ ಮಿಸ್ಟರ್ ರೋಹಿತ್, ಫಿಲಿಂ ಬಿಟ್ಬಿಡು, ನೀನ್ ಎಲ್ ಎಲ್ ಬಿ ಇದೆಲ್ಲ ನನಗೆ ವಿಟ್ನೆಸ್ ನೆನ್ನೆ ನೀನು ಕೊಟ್ಟಿದ್ದೀರೋ ಕೊಟ್ಟಿರೋದು. ಐವತ್ತೇಳು ಜನ ಸೇರಿ ನೀವು ಒಂದೇ ಸಲ ಕೊಟ್ಟಿದ್ದೀರಾ, ಸಪ್ರೇಟ್ ಸಪ್ರೇಟ್ ಪೇಪರ್ ಅಲ್ಲಿ ಕೊಟ್ಟಿದ್ದೀರಾ. ನೀನೇ ವಿಟ್ನೆಸ್ ಆಗಿ ಹೇಳಿದೆ, ನೀ ಇದೆಲ್ಲ ಹೇಳ್ಬಾರ್ದು, ನೀನ್ ಎಲ್ ಎಲ್ ಬಿ ಅಂತ ಇದ್ರೆ ನಿನ್ ಲಾಯರ್ ಹತ್ರ ಹೋಗಿದ್ದೀನಿ ನೋಡಿ ಇವಾಗ, ನೀನ್ ಕ್ಲೈಂಟ್ ಆಗಿ ನಿನ್ ಲಾಯರ್ನ ಕನ್ವಿನ್ಸ್ ಮಾಡ್ಕೊ, ನಾನು ಇದೆಲ್ಲ ಮಾಡಿದೀನಿ ಸರ್, ಇದೇನಾಗುತ್ತೆ ಅಂತ. ನಮ್ಮ ಮೇಲೆ ಎಫ್ ಐ ಆರ್ ಮಾಡಿ ಸುಮ್ಮನೆ ಮಾಡ್ದ ಸುಮ್ಮನೆ ಮಾಡ್ದ. ನೀನು ರೋಡ್ ಇದ್ದಿದ್ದಲ್ಲಿ ಮುಲ್ಯ ಕಂಬಿ ಹಾಕಿದ್ರಲ್ಲ, ಬೇಲಿ ಹಾಕಿದ್ರಲ್ಲ, ಆ ರೋಡಲ್ಲಿ ನೀನು ಫೈಟ್ ಮಾಡ್ಬೇಕಾಗಿತ್ತು. ಬೇರೆ ರೋಡ್ಗಳು ಹೆಂಗ್ ಬಂದ್ ಮಾಡ್ದೆ? ಸಾರ್ವಜನಿಕ ಸತ್ತಿಗೆ ಯಾಕೆ ಮಾಡಿ? ಪ್ರಜಾಪ್ರಭುತ್ವ ಬಗ್ಗೆ ಹೇಳ್ತೀಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಬಗ್ಗೆ ಹೇಳ್ತೀಯ, ನಿನ್ಗೆ ಅದು ಅವ್ರ ಮಾತು ಎತ್ಕೊಳ್ಳೋಕೆ ಯೋಗ್ಯತೆನೂ ಇಲ್ಲ. ನೀನ್ ಮಾಡ್ತಾ ನಾಯಲ ಕೆಲಸಗಳು ನೀನು.
ಬೇರೆ ರೋಡ್ಗಳು ಮುಂದೆ ಮಾಡಿದ್ಯಾ? ನಾವು ಇವಾಗ ಆನ್ಲೈನ್ ಇರೋದು. ಆವತ್ತು ನಮ್ದು ವಾಟ್ಸಪ್ ಇದೆ, ಮುರುಮಲ ವಾಟ್ಸಪ್ಪೇ. ಧರಣಿ ಮಾಡ್ದಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಕೊಂಡು ಇಲ್ಲಿ ಗಲಾಟೆ ನಡೆದಿದ್ರೆ ಎಷ್ಟು ಅವಮಾನ ಆಗ್ತಾ ಇತ್ತು ಬಾಬಾ ಸಾಹೇಬ್ ಅವ್ರ ಫೋಟೋಗೆ. ಏನ್ ಪರ್ಮಿಷನ್ ತಗೊಂಡ್ ಬಂದಿದೀಯಾ ನೀನು? ನೀನ್ ಹೇಳ್ತೀಯ ನಮ್ಮ ಅಧಿಕಾರ, ನನ್ನ ಅಧಿಕಾರ ಇದ್ದೆ ಅಂತ ನಾನು ಏನು ಚಲಿಸ್ತಾ ಇಲ್ಲ. Equal to C M chairman ಅಂದ್ರೆ ಈಕ್ವಲ್ ಟು ಸಿ ಎಂ. ಅಧಿಕಾರದಲ್ಲಿ ಇದ್ದೀನಿ ಅಂತ ಏನು ಚಲಾಯಿಸ್ತಾ ಇಲ್ಲ. ಅಧಿಕಾರ ಇಳಿದ ಮೇಲೆ ಚಲಾಯಿಸ್ತೀನಿ. ನಿನ್ ಕತೆ ಏನಂತ ನಾನು ನೋಡ್ಕೊಂತೀನಿ. ಸುಮ್ಮನೆ ಹೇಳ್ತೀಯ ಧಮಕಿ ಹಾಕ್ತಾನೆ, ದುಡ್ಡು ಆಮಿಷ ಮಾಡಿಬಿಟ್ಟು ಇನ್ನೊಂದು ಮಾಡಿಬಿಟ್ಟು ನಮ್ಗೇನೇನೋ ಆದ್ರೆ ಅವರೇ. ನನಗೂ ನಿನಗೆ ಏನನಾದ್ರೆ ನಾನು ಕಾನೂನಲ್ಲಿ ನೀನು ಹೋಗ್ತಾ ಇದೆಯಲ್ಲ, ಕಾನೂನಲ್ಲಿ ಹೋಗು. ಮೇಲ್ಮನೆಯಲ್ಲಿ ಆಗ್ಲಿಲ್ಲ, ಕೆಳಮನೆಯಲ್ಲಿ ಆಗ್ಲಿಲ್ಲ, ಏನಾಗುತ್ತೆ? ನಿನ್ನ ಹತ್ರ ಏನೇನು ಆಧಾರ ಇದ್ರೆ ಆಗುತ್ತೆ, ಆಧಾರ ಇಲ್ಲದೆ ಇದ್ರೆ ಏನಾಗುತ್ತೆ? ಆಧಾರ ಇದ್ರೆ ಸ್ವಲ್ಪ ನಾನು ವಿಧಾನಸೌಧ ನಂದನ್ನುತ್ತೆ, ಆಯ್ತು ಓಕೆ, ವಿಧಾನ ನಿನ್ನ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಪ್ಪ ಅಂತ ಹೇಳುತ್ತೆ.
ಅದೇ ಈಗ ಫೈನಲ್ ಆಗಿ ಏನು ಹೇಳ್ತೀರಣ್ಣ ಅವ್ರು ಆರೋಪ ಮಾಡಿರೋ ಆರೋಪಗಳಿಗೆ?
ಆರೋಪಗಳು.